ಹಣ ಕೊಡಕ್ ಆಗ್ತಾ ಇರ್ಲಿಲ್ಲ. ಇವತ್ತು ಪ್ರತಿ ಕುಟುಂಬಕ್ಕೂ ಏನ್ ಮಾಡಿದ್ರೆ ಅಂತ ಹೇಳಿದ್ರೆ, ಪ್ರತಿ ಕುಟುಂಬಕ್ಕೂ ಇವತ್ತು ಶುದ್ಧ ಕುಡಿಯೋ ನೀರು ಒದಗಿಸ್ಬೇಕು ಅಂತ ಹೇಳ್ಬಿಟ್ಟು JJM ನ ನಾವ್ಯಾರು ಊಹೆ ಮಾಡಕ್ಕಾಗಿಲ್ಲ. ಏನಪ್ಪ ಎಲ್ಲ CC road ಆಗ್ಬಿಟ್ಟಿದೆ, ಊರಲ್ಲಿ ಹೆಂಗ್ ನಲ್ಲಿ ಹಾಕೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಇವತ್ತು ಎಷ್ಟು ಬಿಸ್ಕೆಟ್ ಕಟ್ ಮಾಡ್ದಂಗೆ ಕಟ್ ಮಾಡಿ ರಸ್ತೆಗಳು ಕಟ್ ಮಾಡಿ ನೀರ್ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ರೆ ಇದೆಲ್ಲ ಮುಂದಾಲೋಚನೆ ಇರ್ತಕ್ಕಂಥದ್ದು. ಇವತ್ತು ನಮ್ಮ ತಾಯಂದ್ರು ಚೆಂಬೆತ್ಕೊಂಡು ನಾವೆಲ್ಲರೂ ಎಲ್ಲರೂ ಹೋಗ್ಬೇಕಾದ್ರೆ ಹೊರಗಡೆ ಹೋಗ್ತಾ ಇದ್ವಿ ಬೆಳಿಗ್ಗೆ ಎದ್ದು. ಪ್ರತಿ ಕುಟುಂಬಕ್ಕೂ ಶೌಚಾಲಯ ಕೊಟ್ಟಿರ್ತಕ್ಕಂಥದ್ದು ನಮ್ಮ ನರೇಂದ್ರ ಮೋದಿ ಅವರು. ಯಾಕೆಂತಂದ್ರೆ ದೇಶದ ಏಳಿಗೆ ಬಗ್ಗೆ, ನಮ್ಮ ಆರ್ಥಿಕ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವರು, ಕುಮಾರಸ್ವಾಮಿ ಅವರು, ದೇವೇಗೌಡರು ಮಾಡಿದ್ರೆ, ಕಾಂಗ್ರೆಸ್ ಅವ್ರು ಏನ್ ಮಾಡ್ತಾರೆ, ನಮ್ ದುಡಿಯೋ ಕೆಲಸ ಕೊಡದೆ ಸೋಂಬೇರಿಗಳಾಗಿ ಇವ್ರು ಅಳ್ಕೊಂಡು ಬಿದ್ದಿರ್ಲಿ, ನಾವ್ ಹೇಳ್ದಂಗೆ ಓಟ್ ಹಾಕ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಈ ತರ ಯೋಜನೆ ತಗೊಂಡ್ಬರ್ತಾ ಇದ್ದಾರೆ. ಅದಕ್ಕೆ ತಕ್ಕ ಉತ್ತರ ಕೊಡ್ತಕ್ಕಂಥ ಸಮಯ ಇವತ್ತು ಬಂದಿದೆ. ಏನು ದೇವೇಗೌಡರು ಇವತ್ತು ಈ ಒಂದು ನಿರ್ಧಾರವನ್ನ 20 ವರ್ಷ ಹಿಂದೆ ತಗೊಂಡಿದ್ರೆ, 2008ರಲ್ಲಿ ನಮ್ಮ ಯಡಿಯೂರಪ್ಪನವರಿಗೆ 20 ತಿಂಗಳು ಕೊಟ್ಟಿದ್ರೆ ಇವತ್ತಿನವರೆಗೂ ನಾವೇ ಅಧಿಕಾರದಲ್ಲಿ ಇರ್ತಾ ಇದ್ವಿ. ಇವತ್ತು ಅವಕಾಶ ಬಂದಿದೆ, ಅದು ಉಪಯೋಗಿಸ್ಕೊಂಡು ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ ಹೆಚ್ಚಿನ ಮತ ನೀಡಿ ಗೆಲ್ಸ್ಕೊಡ್ಬೇಕಂತೇಳಿ ತಮ್ಮನ್ನು ಮನವಿ ಮಾಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.